ಹಾಯ್ ಫ್ರೆಂಡ್ಸ್, ನೀವು Instagram ಲ್ಲಿ ರೀಲ್ಸನ್ನು ಅಪ್ಲೋಡ್ ಮಾಡ್ತೀರಲ್ವ, ರೀಲ್ಸನ್ನು ಅಪ್ಲೋಡ್ ಮಾಡುವಾಗ ಅಪ್ಲೋಡ್ ಮಾಡೋ ಟೈಮಲ್ಲಿ ನೀವು ರೀಲ್ಸಿಗೆ ಇಮೇಜ್ ಆಗಿರ್ಬೋದು, ಹಾಗೆ ಇಮೇಜ್ ಆಗಿರ್ಬೋದು, ಹಾಗೆ ನೀವು ಸ್ಟಿಕ್ಕರ್ಸು ಮತ್ತು ಜಿ I ಎಫ್ಗಳನ್ನು ಯಾವ ರೀತಿಯಾಗಿ ಆ್ಯಡ್ ಮಾಡ್ಕೊಳ್ಳೋದು, ಆ್ಯಡ್ ಮಾಡಿ ನಂತರ ಪಬ್ಲಿಷ್ ಮಾಡೋದು ರೀಲ್ಸನ್ನು ಅಂತ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ನೀವು ನೋಡ್ತಾ ಇರೋದು Bhadra Nayak YouTube channel. First time ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿ ಬೆಲ್ ಬಟನ್ ಇರುತ್ತೆ, ಅಲ್ಲನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಮೆಂಬರ್ಸ್ಗೆ ಒಂದು ವಿಡಿಯೋನ ಶೇರ್ ಮಾಡಿ. ನೀವು Instagram ನ್ನು ಓಪನ್ ಮಾಡ್ಕೊಳ್ಳಿ. ನಾನು ಈಗ Instagram ನ್ನು ಓಪನ್ ಮಾಡಿದ್ದೀನಿ. ಈಗ ನಿಮಗೆ ಸ್ಕ್ರೀನ್ ಮೇಲ್ಗಡೆ ಕಾಣಿಸ್ತಾ ಇಲ್ವಾ, Instagram ನ್ನು ಓಪನ್ ಮಾಡಿದಾಗ ಈ ಥರ ಇಂಟರ್ಫೇಸ್ ಬರುತ್ತೆ. ಮಿಡ್ಲಲ್ಲಿ ಪ್ಲಸ್ ಮಾರ್ಕ್ ಇದೆಯಲ್ಲ, ಪ್ಲಸ್ ಮಾರ್ಕ್ ಮೇಲ್ಗಡೆ ಕ್ಲಿಕ್ ಮಾಡಿ. ಪ್ಲಸ್ ಮಾರ್ಕ್ ಮೇಲ್ಗಡೆ ಕ್ಲಿಕ್ ಮಾಡಿದಾಗ ನಿಮಗೆ ಈ ಥರ ಇಂಟರ್ಫೇಸ್ ಬರುತ್ತೆ. ಯಾವುದಾದ್ರೂ ಒಂದು ವೀಡಿಯೋಸನ್ನು ನೀವು ಸೆಲೆಕ್ಟನ್ನು ಮಾಡ್ಕೊಳ್ಳಿ. ನಾನು ಒಂದು ವೀಡಿಯೋಸನ್ನು ಸೆಲೆಕ್ಟನ್ನು ಮಾಡ್ಕೊಳ್ತೀನಿ. ವೀಡಿಯೋನ ಸೆಲೆಕ್ಟ್ ಮಾಡ್ಕೊಂಡಾಗ ನಿಮಗೆ ಈ ಥರ ಇಂಟರ್ಫೇಸ್ ಓಪನ್ ಆಗುತ್ತೆ. ಈಗ ನೋಡ್ತಾ ಇದೆಯಲ್ವಾ, ಈ ಥರ ಇಂಟರ್ಫೇಸ್ ಓಪನ್ ಆದಾಗ ಇಲ್ಲಿ ಕ್ಯಾಪಿಟಲ್ ಎ ಮತ್ತು ಸ್ಮಾಲ್ ಎ ಇದೆಯಲ್ವ, ಅದ್ರ ಪಕ್ಕದಲ್ಲಿ ಒಂದು ಸಿಂಬಲ್ ಕಾಣಿಸ್ತಾ ಇದೆ. ಆ ಸಿಂಬಲ್ ಮೇಲ್ಗಡೆ ಕ್ಲಿಕ್ ಮಾಡಿ. ಕೆಳಗಡೆ ಅದ್ರ ಮೇಲ್ಗಡೆ ಕ್ಲಿಕ್ ಮಾಡಿದಾಗ ನಿಮಗೆ ಸರ್ಚ್ ಅಂತ ಬರುತ್ತೆ. ಹಾಗೆ ಕೆಳಗಡೆ ಸುಮಾರು ಇಮೇಜಸ್ಸು ಹಾಗೆ ಸ್ಟಿಕ್ಕರ್ಸ್ ಎಲ್ಲ ಕೂಡ ಕಾಣಿಸ್ತಾ ಇದೆ. ನೀವು ಸರ್ಚ್ ಮಾಡಿ, ನಿಮಗೆ ಯಾವ ರೀತಿಯಾದಂತಹ ಇಮೇಜಸ್ ಬೇಕು, ಹಾಗೆ ಸ್ಟಿಕ್ಕರ್ಸ್ ಬೇಕು, ಜೆ ಎಫ್ ಬೇಕು ಅಂತ ಸರ್ಚ್ ಮಾಡಿದರೆ ಇಲ್ಲಿ ಬರುತ್ತೆ ಫ್ರೆಂಡ್ಸ್. ಇಲ್ಲಿ ನಾನು ಲವ್ ಅಂತ ಸರ್ಚ್ ಮಾಡ್ತೇನೆ. ಅಲ್ಲಿ ನೋಡಿ, ಸರ್ಚ್ ಮಾಡಿದ ತಕ್ಷಣ ಇಲ್ಲಿ ಅದಕ್ಕೆ ಸಂಬಂಧಪಟ್ಟಿರುವಂತಹ ಇಮೇಜಸ್ಸು ಬಂದಿದ್ದಾವೆ, ಇಮೇಜ್ಗಳು ಬಂದಿದ್ದಾವೆ. ನಂತರ ಕೆಳಗಡೆ ಜಿ I ಎಫ್ಗಳು ಬರ್ತವೆ ಫ್ರೆಂಡ್ಸ್. ಈಗ ನೋಡ್ತಾ ಇದ್ದಾರಲ್ವ, ಕೆಳಗಡೆ ಜಿ I ಎಫ್ಗಳು ಯಾವ ರೀತಿಯಾಗಿರಬೇಕು, ನಿಮಗೆ ಬೇಕಾಗಿರುವಂತಹ ಒಳ್ಳೊಳ್ಳೆ ರೀತಿಯಾದಂಥ ಜಿ I ಎಫ್ಗಳು ಬರ್ತವೆ. ಹಾಗೆ ನಿಮಗೆ ಬೇರೆ ಬೇರೆ ಆದಂತಹ ಸ್ಟಿಕ್ಕರ್ಸು, ಇಮೇಜಸ್, ಇಮೇಜ್ ಎಲ್ಲ ಕೂಡ ಇರುತ್ತೆ. ನಿಮಗೆ ಯಾವುದು ಬೇಕಲ್ವ ಅದನ್ನು ನಾನು ಅಲ್ಲಿ ಸರ್ಚ್ ಮಾಡಿ, ಜಸ್ಟ್ ಸರ್ಚ್ ಮಾಡಿದರೆ ಸಾಕಾಗುತ್ತೆ ಫ್ರೆಂಡ್ಸ್. ಈಗ ನಾನು ಗುಡ್ ನೈಟ್ ಅಂತ ಸರ್ಚ್ ಮಾಡ್ತೀನಿ. ಗುಡ್ ನೈಟ್ ಅಂತ ಸರ್ಚ್ ಮಾಡಿದರೆ ಕೆಳಗಡೆ ಬಂದುಬಿಡುತ್ತೆ ಗುಡ್ ನೈಟಿಗೆ ಸಂಬಂಧಪಟ್ಟಿರುವಂತಹ ಇಮೇಜಸ್. ಇಲ್ಲಿ ನೋಡಿ, ಚಂದ್ರನ ಚಿತ್ರ ಆಗಿರ್ಬೋದು, ಹಾಗೆ ನಕ್ಷತ್ರಗಳು, ಹಾಗೆ ಕೆಳಗಡೆ ನೋಡಿ ಜಿ I F ಇರುತ್ತೆ, ಗುಡ್ ನೈಟ್ ಅಂತ. ಬೇರೆ ಬೇರೆ ರೀತಿಯಾದಂತಹ ಈ ಇಮೇಜಸ್ಗಳೆಲ್ಲ ಕೂಡ ಇಲ್ಲಿ ಸಿಗ್ತವೆ ಫ್ರೆಂಡ್ಸ್. ಈ ರೀತಿಯಾಗಿ ನೀವು ವೀಡಿಯೋಸ್ಗಳಿಗೆ ಇದನ್ನು ಎಡಿಟನ್ನು ಮಾಡ್ಕೊಳ್ಬೋದು, ಇದನ್ನೆಲ್ಲ ಕೂಡ ಸೇರಿಸ್ಕೊಳ್ಬೋದು ಫ್ರೆಂಡ್ಸ್. ಈಗ ನೋಡಿ, ನಾನು ಒಂದು ಸಿಂಬಲ್ಸನ್ನು ಆಯ್ಕೆ ಮಾಡ್ಕೊಂಡಿದ್ದೀನಿ, ಅದು ಇಲ್ಲಿ ಬಂದಿದೆ ಫ್ರೆಂಡ್ಸ್. ಈ ರೀತಿಯಾಗಿ ನೀವು Instagram ಲ್ಲಿ ಇಮೇಜಸ್ಗಳು ಹಾಗೆ ಸ್ಟಿಕ್ಕರ್ಸ್ಗಳನ್ನು ಆ್ಯಡನ್ನು ಮಾಡ್ಕೊಳ್ಬೋದು ವೀಡಿಯೋಗೆ, ರೀಲ್ಸನ್ನು ಅಪ್ಲೋಡ್ ಮಾಡುವಾಗ. ಈಗ ನಿಮಗೆ ಗೊತ್ತಾಯ್ತಲ್ವಾ. ಇದಿಷ್ಟು ಇವತ್ತಿನ ಒಂದು ವೀಡಿಯೋ. ಇಲ್ಲಿಗೆ ಒಂದು ವೀಡಿಯೋನ ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋ ಮತ್ತೆ ಎಲ್ಲರೂ ಕೂಡ ಭೇಟಿಯಾಗೋಣ. ಯಾರೆಲ್ಲ ಕೊನೆವರೆಗೂ ಕೂಡ ನೋಡಿದ್ರೆ ಎಲ್ಲರೂ ಕೂಡ thanks for watching. ಮುಂದಿನ ವಿಡಿಯೋ ಮತ್ತೆ ಸಿಗ್ತೀನಿ. ಬಾಯ್ ಬಾಯ್.